ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂತ ಅಂದ್ಕೊಂಡಿನಿ ರೀ. ಆರು ಗಂಟೆಗೆ ಎದ್ದು ಕಿಚನ್ ಒಳಗೆ ಬಂದು ಲೈಟ್ ಆನ್ ಮಾಡಿದೆ. ಇನ್ನೂ ಆರು ಗಂಟೆ ಅಂದರೆ ಈ ಸದ್ಯ ಥಂಡಿದಿಂದಲೇ ಹೇಳೋಕೆ ಕೂಡ ಒಲ್ಲ ಅನಿಸ್ಬಿಡ್ತದ್ರಿ. ಯಾಕಂದ್ರೆ ಥಂಡಿ ಹತ್ತಿ ಇನ್ನೂ ಒಂದು ಸ್ವಲ್ಪ ಮನ್ಕೋಬೇಕು ಅನ್ಸುತ್ತೆ. ಆದರೆ ಅನಿವಾರ್ಯ ಬೆಳಗ್ಗೆ ಕೆಲಸಗಳು ಸ್ಟಾರ್ಟ್ ಆಗೋ ಕಾರಣ ನಾನು ಕೂಡ ಆರು ಗಂಟೆಗೆ ಎದ್ದು ಕಿಚನಲ್ಲಿ ಲೈಟ್ ಆನ್ ಮಾಡಿ ಈಗ ಕೆಲಸನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ರೀ. ಇಷ್ಟೆಲ್ಲ ಕೆಲಸ ಪೆಂಡಿಂಗ್ ಉಳಿಲಕ್ಕ ಬಿಗ್ ಬಾಸೇ ಕಾರಣ ರೀ. ಅನ್ಕೋಬೋದು ಏನಕ್ಕ ಬಿಗ್ ಬಾಸ್ ಸತಿ ಈ ರೀತಿ ಹೇಳಕತ್ತಾಳ ಅಂತೇಳಿ. ಹಾಗೆ ಇವತ್ತಿನ ವ್ಲಾಗ್ನ ಬೆಳಗ್ಗಿನ ಆರು ಗಂಟೆಯಿಂದ ಸ್ಟಾರ್ಟ್ ಮಾಡಿದ್ದೀನಿ ರೀ ಫ್ರೆಂಡ್ಸ್. ಹಾಗೆ ಒಂದಿಷ್ಟು ನನ್ನ ಗೊತ್ತಿರುವಂಥ ಜೀವನದ ರಹಸ್ಯಗಳ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ ರೀ ಈ ವಿಡಿಯೋದೊಳಗೆ. ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿರಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಲಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಏನೇ ಅಭಿಪ್ರಾಯಗಳಿದ್ದರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಬೆಳಗ್ಗೆನೇ ರಾತ್ರಿ ಎಲ್ಲ ಬಾಂಡೆಗಳನ್ನು ಅಷ್ಟೇ ಇಟ್ಕೊಂಡು ಮನ್ಕೊಂಡಿದ್ದಾರೆ. ಯಾಕೋ ಬಿಗ್ ಬಾಸ್ ಮೈ ಮೇಲೆ ತಲ್ಲಕ್ಕೇನು ಕಾರಣ ಅಂದ್ರೆ ಬಿಗ್ ಬಾಸ್ ನೋಡ್ತಾ ಮನ್ಕೊಂಡಿರಿ ಫ್ರೆಂಡ್ಸ ಹನ್ನೊಂದು ಗಂಟೆ ತನಕ. ನೋಡಿರಿ, ಈಗ ಒಂದು ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ ನಿಮ್ಗೆ. ಈ ರೀತಿ ಪರೋಟ, ಮೆಂತೆ ಪರೋಟ ಯಾವ ರೀತಿ ಮಾಡಿದ್ದೀನಿ ಅನ್ನೋದನ್ನು ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ಸ್ಕಿಪ್ ಮಾಡದೆ ನೋಡಿರಿ, ನಿಮಗೂ ಕೂಡ ಒಂದು ಹೆಲ್ದಿ ಫುಡ್ ತಯಾರಿಸ್ಲಿಕ್ಕೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮೊದಲಿಗೆ ನಾನು ರಾತ್ರಿನೇ ತೊಳೆದಿಟ್ಕೊಂಡಿರೋ ಮೆಂತೆ ಪಲ್ಯನ ತೊಗೊಂಡಿದ್ದೀನಿ ರೀ ಫ್ರೆಂಡ್ಸ. ಮೆಂತೆ ಪಲ್ಯ ಆದರೂ ಮಾಡ್ಬೋದು ಅಥವಾ ನೀವು ಪಾಲಕ್ ಪರೋಟ ಕೂಡ. ನಾನು ಒಂದು ಐದರಿಂದ ಆರು ಥರ ಪೊಟ್ ಪರೋಟನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ರೀ. ಒಂದು ಮಿಕ್ಸಿ ಜಾರಿಗೆ ಈಗ ಒಂದು ಎರಡು ಇಂಚ್ ಆಗುವಷ್ಟು ಹಸಿ ಶುಂಠಿ, ಹಾಗೆ ಒಂದು ಎಂಟರಿಂದ ಹತ್ತು ಬೆಳ್ಳುಳ್ಳಿ, ಹಾಗೆ ನಿಮ್ಮ ಖಾರಕ್ಕೆ ಅನುಗುಣವಾಗಿ ನೀವು ಹಸಿಮೆಣ್ಸಿನ್ಕಾಯಿನ ಯೂಸ್ ಮಾಡ್ಬೋದು ರೀ. ಹಾಗೆ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು ಅರ್ಧ ಹಿಡಿ ಆಗುವಷ್ಟು ಕೊತ್ತಂಬರಿ ನೋಡಿಕೊಂಡು ಒಂದು ಸ್ಪೂನು ಉಪ್ಪು ಹಾಕೋತಾ ಇದ್ದೀನಿ ರೀ ಫ್ರೆಂಡ್ಸ್. ಹಾಗೆ ಇದನ್ನು ನಾನೀಗ ಮಿಕ್ಸಿ ಮಾಡಿಕೊಂಡು ಪೇಸ್ಟ್ ಮಾಡ್ಕೋತೀನಿ ರೀ ಫ್ರೆಂಡ್ಸ. ನೋಡಿರಿ, ಈ ರೀತಿ ಪೇಸ್ಟ್ ಮಾಡ್ಕೊಂಡಾಗಿದೆ ಫ್ರೆಂಡ್ಸ್. ಹಾಗೆ ಮೆಂತ್ಯ ಪಲ್ಯ ಕೂಡ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿನಿ ರೀ. ಈ ರೀತಿ ಕಡ್ಡಿ ಕಡ್ಡಿ ಬರೋದನ್ನು ಒಂದು ಸ್ವಲ್ಪ ತಕ್ಕೋಬೇಕ್ರಿ. ಯಾಕಂದ್ರೆ ಪರೋಟ ಮಾಡುವಾಗ ಸ್ವಲ್ಪ ಜಾಸ್ತಿ ಮೆಂತ್ಯ ಪಲ್ಯದ ಪರೋಟ ಮಾಡೋ ಟೈಮ್ದಾಗ ಇದು ಆಗಿಬಿಡ್ತಾವಂಥೇಳಿ ನಾನು ಕೂಡ ಕಡ್ಡಿನ ತಕ್ಕೊಂಡಿದ್ದೀನಿ. ಹಾಗೆ ನಾನು ಡೈರೆಕ್ಟಾಗಿ ಬೌಲಲ್ಲಿ ತೋರಿಸ್ತಾ ಇಲ್ಲ, ಡೈರೆಕ್ಟ್ ಬೆಳಗ್ಗೆ ಕೆಲಸ ಸ್ಟಾರ್ಟ್ ಇರೋ ಕಾರಣ ಈಗ ಒಂದು ಒಂದೂವರೆ ಗ್ಲಾಸ್ ಆಗೋಷ್ಟು ಗೋಧಿ ಹಿಟ್ಟಿಗೆ ಒಂದು ಅರ್ಧ ಬಟ್ಲಾಗೋಷ್ಟು ಜೋಳದ ಹಿಟ್ಟನ್ನ ಹಾಕೋತಾ ಇದ್ದೀನಿ ರೀ. ಒಂದೂವರೆ ಗ್ಲಾಸ್ ಆಗೋಷ್ಟು ಗೋಧಿ ಹಿಟ್ಟನ್ನ ತೊಗೊಂಡೀನಿ. ಹಾಗೆ ಒಂದು ದೊಡ್ಡ ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನ ಸೇರಿಸ್ಕೋತಾ ಇದ್ದೀನಿ ರೀ ಫ್ರೆಂಡ್ಸ. ಈ ಬಟ್ಟಲಲ್ಲಿ ಹಾಕ್ಕೊಂಡ್ರೆ ಒಂದು ದೊಡ್ಡ ಬಟ್ಟಲಿ ಒಂದು ಬಟ್ಲ ಅಂದರೆ ದೊಡ್ಡ ಬೌಲಲ್ಲಿ ಒಂದು ಬೌಲು ಕಡಲೆ ಹಿಟ್ಟು, ಹಾಗೆ ಬೇಕಿದ್ದರೆ ನೀವು ಅಕ್ಕಿ ಹಿಟ್ಟು ಆ್ಯಡ್ ಮಾಡ್ಕೋತೀರಾ ಮಾಡ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡಿದ್ರು ಕೂಡ ನಡೆಯುತ್ತೆ. ಒಂದು ಸ್ವಲ್ಪ ಕ್ರಿಸ್ಪಿ ಆಗಲಿ ಅನ್ನೋ ಉದ್ದೇಶಕ್ಕಾಗಿ ಒಂದು ಅರ್ಧ ಬಟ್ಲಾಗುವಷ್ಟು ಅಕ್ಕಿ ಹಿಟ್ಟನ್ನ ಸೇರಿಸ್ಕೊಂಡಿನಿ ರೀ. ಇಲ್ಲಾಂದರೆ ನಿಮ್ಮ ಕಡೆ ರಾಗಿ ಹಿಟ್ಟು ಅವೈಲೇಬಲ್ ಇದ್ದರೆ ರಾಗಿ ಹಿಟ್ಟು, ಹೆಸರಿಟ್ಟು, ಯಾವುದೇ ರೀತಿ ಕಾಳುಗಳನ್ನು ಇದು ಸಾರಿ ಹಿಟ್ಟುಗಳನ್ನ ಹಾಕಿ ಮಾಡೋದು ಕೂಡ ಟೇಸ್ಟ್ ಆಗುತ್ತೆ ರೀ. ಹಾಗೆ ಕಲರ್ಗೆ ಅಂತೇಳಿ ಒಂದಿಷ್ಟು ಅರಿಶಿನ, ಒಂದಿಷ್ಟು ಬಿಳಿ ಎಳ್ಳನ್ನ ಸೇರಿಸ್ಕೊತಾ ಇದ್ದೀನಿ ರೀ. ಬಿಳಿ ಎಳ್ಳು ಬದಲಿಗೆ ನೀವು ಕಪ್ಪು ಎಳ್ಳು ಕೂಡ ಸೇರಿಸ್ಕೋಬೋದು. ಲಾಸ್ಟಲ್ಲಿ ಒಂದಿಷ್ಟು ಅಜ್ವಾನದ ಕಾಳು, ಅಂದರೆ ಓಮ್ ಕಾಳು ಅಂತಾರೆ ನಮ್ಮ ಕಡೆ, ಅಜ್ವಾನ್ ಅಂತೀವಿ. ಹಾಗೆ ಏನು ಪೇಸ್ಟ್ ಮಾಡಿಟ್ಕೊಂಡಿರುವ ಮೆಣಸಿನ್ಕಾಯಿ ಪೇಸ್ಟ್ ಕೂಡ ಹಾಕ್ಕೊಂಡಿರಿ. ಹಾಗೆ ಇನ್ನೂ ಒಂದು ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡೆ, ಯಾಕಂದ್ರೆ ಸ್ವಲ್ಪನೇ ಹಾಕ್ಕೊಂಡಿದ್ದೆ, ಇಷ್ಟು ಪ್ರಮಾಣಕ್ಕೆ ಕಮ್ಮಿ ಆಗ್ತಿತ್ತು. ಅದ್ರ ಸಲುವಾಗಿ ಉಪ್ಪನ್ನ ಸೇರಿಸ್ಕೊಂಡು ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಆಗೋ ತನಕ ಎಲ್ಲ ಥರ ಎಲ್ಲ ರೀತಿ ಹಿಟ್ಟನ್ನ ಈ ರೀತಿ ಮಿಕ್ಸ್ ಮಾಡಿ ಗಟ್ಟಿಯಾಗಿ ಈ ರೀತಿ ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಂಡಿದ್ದೀನಿ ರೀ ಫ್ರೆಂಡ್ಸ್. ತುಂಬಾ ಟೇಸ್ಟಿಯಾಗಿ ಹೆಲ್ದಿಯಾಗಿ ಮಾಡುವಂಥ ಒಂದು ರೆಸಿಪಿನೇ ಅನ್ಬೋದು. ಅದರೊಳಗೆ ನಾನು ಕಾಂಬಿನೇಷನ್ ಆಗಿ ಕಾಯಿ ಚಟ್ನಿ ಆದರೂ ಮಾಡ್ಕೋತಿರ್ಬೋದು, ಇಲ್ಲಾಂದ್ರೆ ಮೊಸರು ಚ ಜೊತೆ ಕೂಡ ನಡೆಯುತ್ತೆ, ಹಾಗೆ ಇಲ್ಲ ರಾಯ್ತ ಕೂಡ ಮಾಡ್ಕೋಬೋದು. ನಾನಿವತ್ತು ಕಾಯಿ ಚಟ್ನಿ ಮಾಡ್ಕೋತಾ ಇದ್ದೀನಿ ರೀ. ಕಾಯಿ ಚಟ್ನಿಯನ್ನು ನಾರ್ಮಲಾಗಿ ಮಾಡೋ ಹಾಗೆ ಮಾಡ್ತಾ ಇದ್ದೀನಿ ರೀ ಫ್ರೆಂಡ್ಸ. ಬಿಗ್ ಬಾಸ್ ಅಂತೇಳಿ ಯಾವ ಕಾರಣಕ್ಕಂತೇಳಿನ ಅಂದ್ರೆ ಫ್ರೆಂಡ್ಸ, ನನಗೂ ಕೂಡ ತುಂಬಾ ಹುಚ್ಚಿದೆ ರೀ ಬಿಗ್ ಬಾಸ್ ನೋಡೋದು. ರಾತ್ರಿ ಒಂಬತ್ತುವರೆಗೆ ಹತ್ತು ಹತ್ತಿದ್ರಿ ಫ್ರೆಂಡ್ಸ, ಹನ್ನೊಂದು ಗಂಟೆ ತನಕ ಸ್ಟಾರ್ಟ್ ಇರ್ತದೆ. ಅದರಲ್ಲಿ ನಮ್ಮ ಮನೆಯವ್ರು ಕೂಡ ನಿನ್ನೆ ಸ್ವಲ್ಪ ಲೇಟಾಗಿ ಬಂದರು. ಅವ್ರು ಬಂದ ಕೂಡಲೇ ಊಟ ಗೀಟ ಮುಗಿಸ್ಕೊಂಡು ಬಾಂಡೆ ತೊಳೆಯೋಬೇಕು ಅನ್ನೋ ಅಷ್ಟರಲ್ಲಿ ಬಿಗ್ ಬಾಸ್ ಸ್ಟಾರ್ಟ್ ಆಯಿತು. ಎದ್ದು ನನ್ಗೆ ಬಾಂಡೆನ ತೊಳೆಯೋದಾಗಲಿ ಕಿಚನ್ನ ಕ್ಲೀನ್ ಮಾಡೋದಾಗಲಿ ಆಗಲಿಲ್ಲ ರೀ ಫ್ರೆಂಡ್ಸ. ಯಾಕಂದ್ರೆ ನನ್ಗೆ ಅಷ್ಟು ಸೀರಿಯಲ್ ಹುಚ್ಚಿಲ್ಲ ರೀ ಫ್ರೆಂಡ್ಸ. ನನ್ಗೆ ರಿಯಾಲಿಟಿ ಶೋಗಳು ಬಿಗ್ ಬಾಸ್ ಆಗಿರ್ಬೋದು, ಇನ್ನು ಯಾವುದೇ ರೀತಿ ಸರಿಗಮಪ ಆಗಿರ್ಬೋದು, ಲಿಟಲ್ ಅನೇಕ ಕಾಮಿಡಿ ಕಿಲಾಡಿ ಆಗಿರ್ಬೋದು, ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್, ಈ ರೀತಿ ಪ್ರೋಗ್ರಾಮ್ಸ್ಗಳು ನೋಡ್ಲಿಕ್ಕೆ ಇಷ್ಟ ಆಗ್ತಾವೆ ರೀ ನನ್ಗೆ. ಸೀರಿಯಲ್ಗಿಂತ ಸೀರಿಯಲ್ ನೋಡ್ತೀನಿ ಖರೆ, ಆದ್ರೆ ಅಷ್ಟು ನನ್ಗೆ ಕೆಲಸನ ಬಿಟ್ಟು ಟೈಮ್ನ ಕೊಟ್ಟು ನೋಡುವಂಗೇನಿಲ್ಲ ರೀ. ಕೆಲವೊಂದು ಟೈಮ್ದಾಗ ಟಿ ವಿ ಮಾರಿ ಮುಂದೆ ಅಕಸ್ಮಾತಾಗಿ ಕೂತಿದ್ದೇವೆ ಅಂದ್ರೆ ಸ್ಟಾರ್ಟ್ ಇತ್ತು ಅಂದ್ರೆ ನೋಡ್ತೀವಿ, ನೋಡಲೇಬೇಕಂತ ನೋಡಂಗಿಲ್ಲ ರೀ. ಆದ್ರೆ ಬಿಗ್ ಬಾಸ್ ಮಾತ್ರ ನನ್ನ ಫೇವ್ರೇಟ್ ಸೋನೆ ಅನ್ಬೋದು ನೋಡಿರಿ. ನಾನು ಒಂದಿನನೂ ಕೂಡ ಮಿಸ್ ಮಾಡೋಂಗಿಲ್ಲ, ಪ್ರತಿದಿನ ಕೂಡ ಬಿಗ್ ಬಾಸ್ನ ನೋಡ್ತಾ ಇದ್ದೀನಿ. ನಾ ಆಲ್ಮೋಸ್ಟ್ ಆಲ್ ಒಂದು ಐದರಿಂದ ಆರು ಸೀಸನ್ ಆಗಿರ್ಬೋದು, ಒಂದಿನನೂ ಮಿಸ್ ಮಾಡದೆ ನೋಡ್ ನೋಡ್ತಾ ಇರುವ ಏ ಬ ಸೋ ಅಂದರೆ ಅದು ಬಿಗ್ ಬಾಸ್ ರೀ ನನ್ನ ಫೇವ್ರೇಟ್. ಅದೇ ರೀತಿ ಚೆನ್ನಾಗಿ ನಡೀತಾ ಇದ್ರಿ ಫ್ರೆಂಡ್ಸ. ನೀವು ಯಾರೆಲ್ಲ ಬಿಗ್ ಬಾಸ್ ನೋಡ್ತೀರಿ, ಹಾಗೆ ನಿಮ್ಗೆ ಯಾರ್ಯಾರಿಗೆಲ್ಲ ಯಾವ್ಯಾವ ಕಾರ್ಯಕ್ರಮಗಳು ಇಷ್ಟ, ಸೀರಿಯಲ್ ಇಷ್ಟನಾ ಅಥವಾ ರಿಯಾಲಿಟಿ ಶೋಗಳನ್ನು ಇಷ್ಟ ಅಂತ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ನಾನು ಕೂಡ ನನ್ನ ಫೇವ್ರೇಟ್ ಅಂದರೆ ಬಿಗ್ ಬಾಸ್ ಅನ್ಬೋದು. ಮೂರು ತಿಂಗಳ ಕಾಲ ನಾನು ಆ ಕಡೆ ಎಲ್ಲಿಗಾರ ಹೋದರೂ ಕೂಡ ಕಡೆಗೆ ಲಾಸ್ಟಲ್ಲಿ ಮೊಬೈಲಲ್ಲಾದರೂ ಕೂಡ ನೋಡ್ತಿರ್ತೀನಿ ನೋಡಿರಿ. ಅಂದ್ರೆ ಅಕಸ್ಮಾತ್ ಊರಿಗದು ಹೋಗಿದ್ದೇವೆ ಅಂದ್ರೆ ಲೈಟ್ ಇರೋಂಗಿಲ್ಲ, ಅಕಸ್ಮಾತ್ ಕೆಲಸಗಳ ಮಧ್ಯದೊಳಗೆ ನೋಡೋಕ್ಕಾಗಂಗಿಲ್ಲ ರೀ. ಅದ್ರ ಸಲುವಾಗಿ ನಾನು ಮೊಬೈಲಲ್ಲಾದರೂ ಕೂಡ ನೋಡ್ತಿರ್ತೀನಿ ರೀ. ಆದರೆ ಇಲ್ಲಿ ಸ್ವಲ್ಪ ಟೈಮ್ ಮಾಡಿಕೊಂಡು ಬಿಗ್ ಬಾಸ್ಗಂತಲೇ ಒಂದು ಸ್ವಲ್ಪ ಟೈಮ್ನ ಕೊಡ್ತೀನಿ ರೀ ಫ್ರೆಂಡ್ಸ ನಾನು. ಯಾಕಂದ್ರೆ ರಾತ್ರಿನೇ ತೊಳೆದು ಇಟ್ಕೊಂಡಿದ್ದಂದ್ರೆ ಬೆಳಗ್ಗೆ ಎದ್ದು ಇಷ್ಟು ಅರ್ಜೆಂಟ್ ಆಗ್ತಿರ್ಲಿಲ್ಲ ರೀ. ಅದ್ರ ಸಲುವಾಗಿ ಈ ವಿಷಯನ ಶೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ. ಇವತ್ತಿನ ನನ್ನ ಕೆಲಸಕ್ಕೆ ಕಾರಣನೇ ಸೀಸನ್ ಹನ್ನೊಂದು ಬಿಗ್ ಬಾಸ್ ಎಪಿಸೋಡ್ ಅನ್ಬೋದು ನೋಡ್ರಿ. ಯಾಕಂದ್ರೆ ಅದರಲ್ಲಿ ತಂಗಿ ಬೇರೆ ಊರಿಗೆ ಹೋಗ್ಯಾಳ್ರಿ. ಬೆಳಗ್ಗೆ ಎದ್ದು ಕೂಡಲೇ ನಮ್ಮ ಮನೆಯವ್ರ ಡಬ್ಬಿ ಆಗಿರ್ಬೋದು, ಚಿನ್ನನ ಡಬ್ಬಿ ಆಗಿರ್ಬೋದು ಸ್ಟಾರ್ಟ್ ಇರ್ತದ್ರಿ ಫ್ರೆಂಡ್ಸ. ಹಾಗೆ ಇದು ವಿಡಿಯೋದೊಂದು ಟೆನ್ಷನ್ ರೀ. ನನ್ನ ರೂಟೀನ ಡೈಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕನ್ನೋ ಉದ್ದೇಶಕ್ಕಾಗಿ ವಿಡಿಯೋ ಮಧ್ಯದಲ್ಲಿ ನನ್ಗೆ ಅಂದರೆ ಡೈರೆಕ್ಟ್ ಅಡುಗೆ ಕೆಲಸ ಮಾಡಿದ್ರೆ ಬೇಗನೆ ಆಗ್ತದೆ ರೀ. ವಿಡಿಯೋ ಮಾಡ್ಕೊತ ಅಡುಗೆ ಕೆಲಸ ಮಾಡಿದ್ರೆ ಮಾತ್ರ ತುಂಬಾ ಟೈಮ್ ತೊಗೋತದ, ಡಬಲ್ ಟೈಮ್ ತೊಗೋತದ ಅಂತ ಅನ್ಬೋದು ನೋಡ್ರಿ. ನಾನು ಕೂಡ ಕೆಲವೊಂದಿಷ್ಟು ಜೀವನದ ರಹಸ್ಯಗಳಂದರೆ ನಾವು ಯಾವ ರೀತಿ ಇದ್ರೆ ನಮ್ಮ ಜೀವನನ ಸರಳವಾಗಿ ಸಾಗಿಸ್ಬೋದು ಅನ್ನೋದು ನನ್ನ ಅನಿಸಿಕೆಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ. ಎಷ್ಟು ತಾಳ್ಮೆಯಿಂದ ಇರ್ತೀವೋ ಅಷ್ಟು ಅಗ್ರಸ್ಥಾನ ನಮ್ಗೆ ಸಿಗ್ತದೆ ನೋಡ್ರಿ. ಹಾಗೆ ಎಷ್ಟು ದೂರ ಇರ್ತೀವೋ ಅಷ್ಟು ನಮ್ಗೆ ಗೌರವ ಸಿಗ್ತದೆ. ಹಾಗೆ ಎಷ್ಟು ಕಡಿಮೆ ಪ್ರೀತಿ ಮಾತಾಡ್ತೀವೋ ಅಷ್ಟು ಮನಃಶಾಂತಿ ಅನ್ನೋದು ಇರ್ತದೆ. ಎಷ್ಟು ಕಡಿಮೆ ಆಸೆ ಪಡ್ತೀವೋ ಅಷ್ಟು ಪ್ರಶಾಂತತೆ ಅನ್ನೋದು ಇರ್ತದೆ ರೀ. ಎಷ್ಟು ಕಡಿಮೆ ಮಾತನಾಡುತ್ತೀರೋ ಅಷ್ಟು ಬೆಲೆ ಜಾಸ್ತಿ ಇರ್ತದೆ. ಇದುವೇ ನಮ್ಮ ಜೀವನದ ರಹಸ್ಯಗಳು ಅನ್ಬೋದು ನೋಡ್ರಿ ಫ್ರೆಂಡ್ಸ. ಯಾಕಂದ್ರೆ ನಾವು ತಾಳ್ಮೆಯಿಂದಿದ್ರೇ ನಮ್ಗೆ ಒಂದು ಅಗ್ರಸ್ಥಾನ ಅಂದರೆ ಅವ್ರಿಗೆಲ್ಲ ಸಹಿಸ್ಕೊಳ್ಳೋವಂಥ ಒಂದು ಶಕ್ತಿ ಇದೆ ಅಂತ ನಮ್ಗೆ ಒಳ್ಳೆಯ ಸ್ಥಾನಕ್ಕೆ ಕೊಡ್ತಾರೆ ಫ್ರೆಂಡ್ಸ. ಹಾಗೆ ನಾವು ನಮ್ಮ ಮನಸ್ಸಿನ ಹತ್ತಿರ ಆಗಿರೋರಿಗೆ ಸ್ವಲ್ಪ ದು ಎಷ್ಟು ದೂರ ಇರ್ತೀವೋ ಅವ್ರ ಮನಸ್ಸಿನಾಗ ನಮ್ಗೆ ಅಷ್ಟೇ ಗೌರವ ಇರ್ತದೆ ರೀ. ಹಾಗೆ ನಾವು ಎಷ್ಟು ಕಡಿಮೆ ಪ್ರೀತಿ ಮಾಡ್ತೀವಿ ಅಂದ್ರೆ ನಮ್ಗೆ ಅಷ್ಟೇ ಮನಃಶಾಂತಿ ಇರ್ತದೆ. ಯಾರಿಗಾದ್ರೂ ನಾವು ಜಾಸ್ತಿ ಹಚ್ಕೊಂಡು ಬಿಟ್ಟು ಅವ್ರು ನಮ್ಗೆ ಏನಾದ್ರೂ ಅಂದರು ಅಂದ್ರೆ ನಮ್ಗೆ ಸ್ವಲ್ಪ ಮನಃಶಾಂತಿ ಅನ್ನೋದು ಹಾಳಾಗಿಬಿಡ್ತದೆ ರೀ. ಹಾಗೆ ಎಷ್ಟು ಕಡಿಮೆ ಆಸೆ ಪಡ್ತೀವಿ ಅನ್ನೋದಕ್ಕೆ ಪ್ರಶಾಂತತೆ ಅಂದ್ರೆ ನಾವು ಯಾವುದನ್ನು ನಮ್ಗೆ ನೆಲಕ್ಲಾರ್ದನ್ನು ನಾವು ಆಸೆ ಪಟ್ಟೆವಪ್ಪ ಅಂದ್ರೆ ಅದು ನಮ್ಗೆ ಜಾ ಜಲ್ದಿ ಅದು ಸಿಗಲಿಲ್ಲ ಅಂದರೆ ಅದು ನಮ್ಮ ಮನಸ್ಸಿನ ಪ್ರಶಾಂತತೆಯನ್ನು ಕಾ ಹಾಳು ಮಾಡ್ತದೆ ರೀ ಫ್ರೆಂಡ್ಸ. ಹಾಗೆ ನಾವು ಎಷ್ಟು ಕಡಿಮೆ ಮಾತನಾಡ್ತೀವೋ ಅಷ್ಟು ಬೆಲೆ ಜಾಸ್ತಿ ಆಗ್ತದೆ ರೀ. ಆದರೆ ನಾವು ಜಾಸ್ತಿ ಮಾತಾಡೋರು ಅಕಸ್ಮಾತ್ವಾಗಿ ಒಮ್ಮೆ ನಾವು ಕಮ್ಮಿ ಮಾತಾಡಿದ್ವಿ ಅಂದ್ರೆ ಅದಕ್ಕೆ ಇನ್ನೊಂದು ಬೇರೆ ಅರ್ಥನೇ ಕೊಡ್ತಾರೆ ಫ್ರೆಂಡ್ಸ್. ಆದರೂ ಪರವಾಗಿಲ್ಲ, ಇದನ್ನೆಲ್ಲ ನಾವು ಅಳವಡಿಸ್ಕೊಂಡು ಹೋದ್ರೇ ಜೀವನದ ರಹಸ್ಯಗಳು ತುಂಬಾ ಅಂದರೆ ಜೀವನ ತುಂಬಾ ಚೆನ್ನಾಗಿ ಹೋಗ್ತದೆ ಅನ್ನೋದಕ್ಕೆ ನನಗೆ ಯಾಕೋ ಹೇಳ್ಬೇಕು ಅನ್ನಿಸ್ತ್ರಿ, ಅದಕ್ಕೆ ಹೇಳ್ತಾ ಇದ್ದೀನಿ ಫ್ರೆಂಡ್ಸ. ನಿಮಗೂ ಕೂಡ ಈ ರೀತಿ ಅನುಭವ ಆಗಿದ್ದರೆ, ನೀವು ಕೂಡ ಇದೇ ರೀತಿ ಇದ್ದರೆ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಪರೋಟ ಅಂತೂ ಸಾಕಷ್ಟು ಸಾರಿ ಶೇರ್ ಮಾಡ್ಕೊಂಡಿದ್ದೀನಿ. ಆದ್ರೆ ಹೊಸ ಹೊಸದಾಗಿ ಅಂದರೆ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ರಿ, ಈ ವಿಡಿಯೋನೇ ನೋಡ್ತಾ ಇದ್ರಿ, ಈ ಲಾಗ್ನೇ ನೋಡ್ತಾ ಇದ್ದರೆ ಅವರಿಗೂ ಕೂಡ ಯೂಸ್ ಆಗಲಿ ಅಂಥೇಳಿ ನಾನು ಡಿಕ್ಲೇರ್ ಆಗಿ ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ. ನೀವು ಬೇಕಿದ್ದರೆ ಒಂದು ಬಟ್ಟೆಯಲ್ಲಿ ಕೂಡ ನೀವು ಪರೋಟನ ಮಾಡ್ಕೋಬೋದು, ಹಂಗೂ ಕೂಡ ತೋರಿಸಿದ್ದೀನಿ. ಹಾಗೆ ನಾನು ಈ ರೀತಿ ಸ್ವಲ್ಪ ಗೋಧಿ ಹಿಟ್ಟನ್ನ ಜಾಸ್ತಿ ಪ್ರಮಾಣದಲ್ಲಿ ಇರೋದ್ರಿಂದ ಚಪಾತಿ ಥರ ನಮ್ಮ ಉತ್ತರ ಕರ್ನಾಟಕದ ಸೈಡ್ ಇದನ್ನು ತಗಡ ಅಂತೀವಿ ರೀ, ಹೋಳಿಗೆ ಮಾಡುವ ತಗಡ, ಅದರಲ್ಲಿ ಮಾಡ್ಕೋತಾ ಇದ್ದೀನಿ. ಈ ಕಡೆ ಮಹಾರಾಷ್ಟ್ರದೊಳಗಂತೂ ಈ ತಗಡ ಅಂತ ಸಿಗಂಗೆ ಇಲ್ಲರಿ ಫ್ರೆಂಡ್ಸ. ನಾವು ತಂದಿರೋದು ನಮ್ಮೂರ ಕಡೆಯಿಂದನೇ, ನಮ್ಮ ಸಿಂದಗಿ ಒಳಗನೆ ತೊಗೊಂಡು ಬಂದೀವಿ. ಈ ರೀತಿ ಚಪಾತಿ ಆಕಾರಕ್ಕೆ ಚಪಾತಿ ಸೈಜಿಗೆ ಮಾಡಿಕೊಂಡ್ರೆ ಹೆಲ್ದಿಯಾಗಿರುವ ರೆಸಿಪಿನೇ ಅನ್ಬೋದು ನೋಡಿರಿ. ಬೆಳಗ್ಗೆ ಎದ್ದ ಕೂಡಲೇ ಟಿಫನ್ಗೆ ಡೈಲಿ ಒಂದೇ ರೀತಿ ಮಾಡಿ ಕೂಡ ನನಗೂ ಕೂಡ ಬೇಜಾರಾಗಿತ್ತು ಅಂತನಲ್ರಿ, ಆದ್ರೆ ತಿನ್ನೋರಿಗೆ ಒಂದು ಸ್ವಲ್ಪ ಹೊಸದಿರಲಿ ಅನ್ನೋ ಉದ್ದೇಶಕ್ಕಾಗಿ ನನಗೆ ಅರ್ಜೆಂಟ್ ಇದ್ರೂ ಕೂಡ ಅಷ್ಟೆಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು, ಹಾಗೆ ನಾನು ಬೆಳಗ್ಗೆ ಸ್ನಾನ ಮುಗಿಸ್ಕೊಲಾರ್ದೇ ಸ್ವಲ್ಪ ಕೆಲಸನ ಮುಗಿಸ್ಕೊಂಡಿದ್ದೆ ರೀ ಫ್ರೆಂಡ್ಸ. ಹಾಗೆ ಸ್ವಲ್ಪ ಮಸಾಲೆ ಅನ್ನ ಕೂಡ ಮಾಡ್ಕೊಂಡಿದ್ದೆ, ಅದರದ್ದೇನೋ ರೆಸಿಪಿನ ಶೇರ್ ಮಾಡ್ಕೊಳ್ಳಿಲ್ಲ ರೀ, ಯಾಕಂದ್ರೆ ಅರ್ಜೆಂಟ್ ರೀ. ಬೆಳಗ್ಗೆ ಎಂಟೂವರೆ ಅನ್ನೋಷ್ಟರಲ್ಲಿ ಎಲ್ಲ ಕೆಲಸನ ಡಬ್ಬಿ ಹಾಕ್ಬೇಕು ರೀ. ಎಲ್ಲ ಕೆಲಸ ಮುಗಿಸ್ಕೊಂಡು ಬಾಗಿಲು ಕಸ ಗುಡಿಸೋದಾಗಿರ್ಬೋದು, ರಂಗೋಲಿ ಹಾಕೋದಾಗಿರ್ಬೋದು, ಹಾಗೆ ಎಲ್ಲ ಮನೆ ಕೆಲಸ ಕಸ ಗುಡಿಸಿ ಜಳಕ ಅದೆಲ್ಲ ಮುಗಿಸ್ಕೊಂಡು ಈಗ ನಾನು ಕೂಡ ಪರೋಟನ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ.
ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮ ಮಾಮಿ ಶಾಲೆಗೆ ಪರೋಟ ಮಾಡತ್ತಲ್ರಿ.
ನಮ್ಮ ಚಿನ್ನು ಕೂಡ ವಿಡಿಯೋ ಮಾಡ್ತಾ ಇದ್ದೇನೆ ರೀ. ಅವ್ನ ಮಾತು ಒಂದು ಸ್ವಲ್ಪ ಕೇಳ್ರಿ ಫ್ರೆಂಡ್ಸ.
ಶಾಲೆ ಇವತ್ತ ನಾನು ನಿನ್ನೆ ಮ್, ಜಲ್ದಿ ಹೋಮ್ವರ್ಕ್ ಮುಗಿಸ್ಲಿಲ್ಲ ರೀ ಫ್ರೆಂಡ್ಸ. ಈ ಸದ್ಯ ಮುಗ್ಸಕತ್ತೀನ್ರಿ.
ಹ್ಞೂ ನಿನ್ನ ಕೈ ಬರ್ಲಾತ ನೋಡಿ, ಹಿಂದ ಕೈ ಕಾಣ್ಲಾತ ನಿನ್ಗೀಗ? ಹ್ಞೂ
ಇಲ್ಲ, ನೀನು ಹೊಟ್ಟೆ ಆಗಲ್ಲ ಕಾಣಲಾಗಿತ್ತು, ಕಾಣಕತ್ತಿ.
ಈಗ ಕಾಣಿಸ್ಲಾತ. ಏನಂತ ಹೇಳ್ತೀನಿ ನಿನ್ನ ಫ್ರೆಂಡಿಗೆ? ಪರೋಟ ಒಯ್ದು ಸ್ಕೂಲಿಗೆ.
ಹ್ಮ್
ಯಾರು ಮಾಡ್ರಿ ಪರೋಟ?
ಹ್ಮ್, ನೀನು
ನಾ ಯಾರು? ಸೀದಾ ಹಿಡಿ, ಅಳಿಗಾಡ್ಸ್ಬೇಡ ವಿಡಿಯೋ.
ಬಸ್ಸಮಟ್ಟಿ
ಮತ್ತಿ
ನೋಡಿ, ನಮ್ಮ ಮಾಯಿ ಕೂಡ ಪೂಜೆ ಮಾಡ್ಕೊಳಕತ್ತಲ್ಲಿ. ಈ ಸಡ್ಡ ಅಗಲ್ಲ ತುಳಸಿಗೆ ನೀರು ದೀಪ ಹಚ್ಕೊಂಡು ಈಗ ಲಿಂಗದ ಪೂಜೆ ಮಾಡ್ಕೊಳಕತ್ತಲ್ರಿ ಫ್ರೆಂಡ್ಸ್. ನೋಡಿ, ಈಗ ಮಟ್ಟ ಹಾಕು ಹಚ್ಕೊಟ್ಟಲ್ರಿ ಫ್ರೆಂಡ್ಸ್.
ನೋಡಿದ್ರಲ್ಲ ಫ್ರೆಂಡ್ಸ, ನಮ್ಮ ಚಿನ್ನು ಯಾವ ರೀತಿ ಮಾತಾಡೋದು ಅಂತೇಳಿ. ಅವನಿಗೆ ಮಾತಾಡೋದೇನು ಹೇಳೋದೇ ಬೇಡ್ರಿ ಫ್ರೆಂಡ್ಸ. ಕೈಯಲ್ಲಿ ಮೊಬೈಲ್ ಸಿಕ್ಕರೆ ತಾನಾಗಿ ಈ ರೀತಿ ಮಾತಾಡ್ತಿರ್ತಾನೆ. ಹಾಗೆ ನಂದು ಕೂಡ ಇನ್ನೂ ಒಂದು ಸ್ವಲ್ಪ ಮಾಡೋದಿತ್ತು ರೀ, ಅದನ್ನೆಲ್ಲ ಮಾಡ್ಕೋತ ಕೂತ್ರೆ ಟೈಮ್ ಆಗುತ್ತೆ ಅಂಥೇಳಿ ಅದನ್ನೆಲ್ಲ ಎತ್ತಿಟ್ಟು ಈಗ ಡಬ್ಬಿನ ಹಾಕ್ತಾ ಇದ್ದೀನಿ ರೀ. ಮನೆಯವ್ರು ಕೂಡ ಟೈಮ್ ಆಗಿತ್ತು ಅವ್ರಿಗೆ ಇವತ್ತು ಡಬ್ಬಿಗೆ ಅಂತೇಳಿ ಪರೋಟ, ಮಸಾಲೆ ರೈಸ, ಹಾಗೆ ಒಂದು ಸ್ವಲ್ಪ ಕಾಯಿ ಚಟ್ನಿನ ಮಾಡ್ಕೊಂಡಿದ್ರಿ ಫ್ರೆಂಡ್ಸ. ಅದನ್ನು ಈಗ ಹಾಕಿ ಡಬ್ಬಿನ ಕೊಡ್ತಾ ಇದ್ದೀನಿ ರೀ ಅವರಿಗೆ.
ನೋಡಿರಿ, ಬೆಳಗ್ಗೆನೇ ಸ್ವಲ್ಪ ಜಾಸ್ತಿ ಅಡುಗೆನ ಮಾಡ್ಕೊಂಡು ಬಿಡ್ತೀನಿ ರೀ. ಯಾಕಂದ್ರೆ ಮತ್ತೊಮ್ಮೆ ನಮ್ಮ ಮನೆಯವ್ರಿಗೊಮ್ಮೆ ಮಾಡಿ ಆಮೇಲೆ ಒಮ್ಮೆ ಮಾಡೋದಾಗಂಗಿಲ್ಲ ರೀ ಫ್ರೆಂಡ್ಸ್. ಅದ್ರ ಸಲುವಾಗಿ ಮತ್ತು ಎಲ್ಲ ಅನ್ನ ಸಾಂಬಾರು ಒಂದೇ ಟೈಮಲ್ಲಿ ಮಾಡಿಕೊಂಡು ಚಪಾತಿ ಮತ್ತು ರೊಟ್ಟಿ ಮಧ್ಯಾಹ್ನ ಮತ್ತು ಬಿಸಿ ಮಾಡ್ಕೋತೀವಿ ರೀ ಫ್ರೆಂಡ್ಸ್. ಹಾಗೆ ಅವರಿಗೆಲ್ಲ ಡಬ್ಬಿ ಕಳಿಸಿ ಇನ್ನೂ ಚಹಾ ಕೂಡ ಕುಡ್ದಿರ್ಲಿಲ್ಲ ರೀ. ಅತ್ತೆ ಕೂಡ ಈಗ ಪೂಜೆ ಮಾಡ್ಕೊಂಡು ಬಂದರು, ಅವ್ರಿಗೊಂದಿಷ್ಟು ಚಹಾನ ಕೊಟ್ಟು ಹಾಗೆ ಬೆಳಗ್ಗೆ ಪ್ರತಿದಿನ ಮಹರ್ಷಿವಾಣಿ ಜಿ ಟಿ ವಿಯಲ್ಲಿ ಹತ್ತುವಂಥ ಬೆಳಗ್ಗಿನ ಕಾರ್ಯಕ್ರಮನ ಒಂದಿನನೂ ಬಿಡ್ದ ಹಾಗೆ ಒಂದಿನನೂ ಮಿಸ್ ಮಾಡ್ದಾಗೆ ನಮ್ಮ ಎಲ್ಲ ಫ್ಯಾಮ್ಲಿ ಮೆಂಬರ್ಸ್ನು ಕೂಡ ನೋಡ್ತಾರೆ. ನನಗೂ ಕೂಡ ಬೆಳಗ್ಗೆ ಒಂದು ಸ್ವಲ್ಪ ಡಬ್ಬಿ ಅಥವಾ ಅಡುಗೆ ಮನೆ ಕೆಲಸ ಒಂದು ಸ್ವಲ್ಪ ಮುಗೀತು ಅಥವಾ ಮುಗಿಲಿಲ್ಲ ಅಂದರೂ ಕೂಡ ಒಂದು ಸ್ವಲ್ಪ ಟೈಮ್ನ ಬಿಡು ಮಾಡ್ಕೊಂಡು ಬಂದು ಚಹಾ ಕುಡ್ಕೊಂತ ಪ್ರತಿದಿನ ಕೂಡ ಒಂದಿನನೂ ಮಿಸ್ ಮಾಡಲಾರ್ದೆ ಮಹರ್ಷಿವಾಣಿ ಕಾರ್ಯಕ್ರಮನ ಬೆಳಗ್ಗೆ ಹಿಡ್ಕೊಂಡು ಎಲ್ಲರೂ ನೋಡ್ತಿರ್ತೀರಿ. ನಿಮಗೂ ತುಂಬಾ ಕಾಣಿಸ್ತಾ ಇರ್ಬೋದು, ಮನೆಯೊಳಗೆ ಜಾಸ್ತಿ ಮೆಂಬರ್ಸ್ ಕಾಣ್ತಾ ಇಲ್ಲ. ಯಾಕಂದ್ರೆ ಮಾಮ ಕೂಡ ಊರಿಗೆ ಹೋಗ್ಯಾರಿ, ತಂಗಿನೂ ಇಲ್ಲ. ಟಿ ವಿ ಮಾರಿ ಮುಂದೆ ಪ್ರತಿನಿತ್ಯ ಮಾಮರೇ ಕಾಣ್ತಿದ್ರು, ಆದ್ರೆ ಈಗ ಅವ್ರು ಊರಿಗೆ ಹೋಗಿರೋ ಕಾರಣ ಕಾಣಿಸ್ತಾ ಇಲ್ಲರಿ. ಬೆಳಗ್ಗೆ ಈ ರೀತಿ ಅದ ನೋಡಿ ಫ್ರೆಂಡ್ಸ ನಮ್ಮದು ರೂಟೀನ. ಹಾಗೆ ನಮ್ಮ ಚಿನ್ನು ಕೂಡ ಈಗ ಹೋಮ್ವರ್ಕ್ ಮಾಡ್ತಾ ಇದ್ದಾನೆ.
ಹಾಯ್ ಫ್ರೆಂಡ್ಸ್, ಇವತ್ತು ನಾನು ನಿನ್ನೆ ಬರ್ಲಿಕ್ಕಾಗ್ಲಿಲ್ಲ, ಇವತ್ತು ಬರತ್ತೀನಿ.
ಸೌಂಡ್ ಕಮ್ಮಿ.
ನಿನ್ನೆ ಬರೀಲಕ್ಕಾಗ್ಲಿಲ್ಲ ಅಂತ ಈ ಈ ಸಲ ಬರತ್ತೀನಿ.
ಸಾಲಿ ಟೈಮ್ ಆಗಿಲ್ಲಿನ?
ಇಲ್ಲ,
ಹ್ಞೂ
ಒಂಬತ್ತುವರೆಗೆ ಹೋಗ್ತೀನಿ ಕೇಳು.
ಆಗತ್ತಿ.
ಎಷ್ಟಕ್ಕೋ ಸ್ಕೂಲಿಗೆ?
ಒಂಬತ್ತುವರೆಗೆ ಹೋಗ್ತೀನಿ.
ಏನು ಬರ್ಲತ್ತೀನಿ?
ಒಂದು
ಫಿಫ್ಟಿ ಒನ್ ಫಿಫ್ಟಿ ಟು ಬರ್ಲತ್ತೇನು? ನೋಡಿ ಫ್ರೆಂಡ್ಸ, ನಮ್ಮ ಚಿನ್ನನ ಹ್ಯಾಂಡ್ ರೈಟಿಂಗ್ ಎಷ್ಟು ನೀಟ್ ಅವಂತೆ, ಭಾಳ ಶಾಣೆ ಅದನ್ರಿ ಫ್ರೆಂಡ್ಸ್ ಅವನು. ನಿನಗೆ ಯಾರು ಭೇಟಿಯಾಗಿದ್ರು ಹೇಳು? ನಿನಗೆ ಯೂಟ್ಯೂಬ್ದಾಗ ನೋಡಿ ಒಬ್ಬರು ಮಾತಾಡ್ಸಿರಲ್ಲ ಅಲ್ಲಿ?
ಹ್ಞೂ ಹ್ಞೂ
ಹಾಂ, ನಿನ್ನೆ ನೋಡ್ರಿ ಹೊರಗಡೆ ತಿರ್ಗಾಡ್ಲಕ್ಕೆ ಹೋಗಿದ್ದಾರೆ ಫ್ರೆಂಡ್ಸ ಅಲ್ಲಿ. ನೀ ಯೂಟ್ಯೂಬ್ ಮಾಡೋ ಪಾರಲ್ಲ ಅಂತೇಳಿ ನಮ್ಮ ಚಿನ್ನು ಕೂಡ ಯೂಟ್ಯೂಬ ಸಬ್ಸ್ಕ್ರೈಬರ ಕೂನ ಹಿಡ್ದು ಮಾತಾಡ್ಸ್ಯಾರ ನೋಡ್ರಿ ಫ್ರೆಂಡ್ಸ. ಹೌದಿಲ್ಲ?
ಹ್ಞೂ
ಎಲ್ಲಿ ಎಲ್ಲಿ ಮಾತಾಡ್ಸ್ಯಾರ?
ಹ್ಞೂ
ಶನಿ ಮಂದಿರ.
ಶನಿ ಮಂದಿರ ಬಲ್ಲಿ.
ಶನಿ ಮಂದಿರದಾಗ ನಮ್ಮ ಕರ್ನಾಟಕದವ್ರೇ ರೀ. ಅವರು ಕೂಡ ವಾಕಿಂಗ್ ಅಂತೆ ಬಂದಾರ, ಇವರು ಕೂಡ ವಾಕಿಂಗ್ ಹೋಗಿದ್ದರು ಫ್ರೆಂಡ್ಸ್. ಆ ಟೈಮ್ದಾಗ ನೀನು ಯೂಟ್ಯೂಬ್ ಮಾಡ್ತೀಯಲ್ಲ ಅಂತೇಳಿ ಅಲ್ಲೊಬ್ಬರು ಆಂಟಿ ಮಾತಾಡ್ಸ್ಯಾರಂತ್ರಿ. ನಮ್ಮ ಚಿನ್ನು ಬಂದು ಕೂಡಲೇ ಹೇಳತ್ತಿದ್ದಾರೆ. ನೀ ಬಡಬಡ ಬರೀ, ಬರ್ತಾನೆ ಮಾಮ ಈಗ. ಟೈಮ್ ಆಯ್ತು, ಒಂಬತ್ತು ಗಂಟೆ ಆಯ್ತು ಈಗ.
ನಾ ಐದು ಹೊತ್ತು ಐದು ಹೊತ್ತು.
ಹಾಂ, ಆಯಿ ಜೊತೆ ನಿಮ್ಮ ಮಾಯ ನಡ್ಕೋತೆ ಹೋಗಿ ಯಾವಾಗ ಬಿಟ್ಟು ಬರ್ಬೇಕು?
ಸಿಲ್ಲ ಶನಿನೇ ಆಗ.
ಮತ್ತು ನಡ್ಕೋ, ಮತ್ತು ಟೈಮ್ ಆಯ್ತು, ಮತ್ತು ನಡ್ಕೋತ ಹೋಗ್ಬೇಕಾದ್ರೆ ಈ ಸದ್ದು ಹೋಗ್ಬೇಕು ನೀವು. ಇನ್ನು ಜಳಕಿಲ್ಲ, ಜಾಪತ್ರಿಲ್ಲ, ಏನಿಲ್ಲ.
ಹೋಗ ಬರ್ರಿ.
ಹ್ಞೂ, ಬಡಬಡ ಬರೀ, ಬಡಬಡ ಮುಗಿಸು, ನಿಮ್ಮ ಆಯಿ ಸಂಗಟ ಹೋಗೋದೈತೆ ನಡ್ಕೋತ. ನೋಡಿ ಫ್ರೆಂಡ್ಸ, ಈಗ ನಮ್ಮ ಚಿನ್ನು ಕೂಡ ಸ್ಕೂಲಿಗೆ ರೆಡಿ ಆದ. ಯಾಕಂದ್ರೆ ನಮ್ಮ ಐದ್ನು ಕೂಡ ಒಂದು ಸ್ವಲ್ಪ ಹೊರಗಡೆ ಕೆಲಸ ಅದಂತೆ ಹೊರಗಡೆ ಹೋಗಿದ್ದಾರೆ. ಈಗ ಅತ್ತಿನೇ ಒಯ್ದು ಅವನ್ನ ಬಿಟ್ಟು ಬರಕತ್ತಾರೆ ಫ್ರೆಂಡ್ಸ. ಮತ್ತೆ ನನಗೆ ನೆಕ್ಸ್ಟ್ ವಿಡಿಯೋನ ತೊಗೊಳಕ್ಕಾಗಲಿಲ್ಲ ರೀ ಫ್ರೆಂಡ್ಸ. ಇದು ನೆಕ್ಸ್ಟ್ ಡೇ ನಾನು ವಾಯ್ಸ್ ಕೊಟ್ಟು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರೋದು. ಬೆಳಗ್ಗೆ ಎಷ್ಟಾಗುತ್ತೆ ಅಷ್ಟರ ಮೇಲೆ ಬೇರೆ ಕೆಲಸಗಳು ಸ್ಟಾರ್ಟ್ ಆದರೂ ವಿಡಿಯೋ ಮಾಡ್ಕೋ ಕೂಡ ಆಗಲಿಲ್ಲ ನನಗೆ. ಹಾಗೆ ಇವತ್ತಿನ ಲಾಗ ನಿಮ್ಗೆ ಯಾವ ರೀತಿ ಅನ್ನಿಸ್ತು ಅದೇ ಇದೇ ರೀತಿಯೇ ನಮ್ಮ ಚಿನ್ನು ಕೂಡ ಕುನ ಹಿಡಿದು ಒಬ್ಬ ಸಬ್ಸ್ಕ್ರೈಬರ್ ಕೂಡ ಮಾತಾಡಿಸಿದ್ದು ನೋಡಿ ತುಂಬಾ ಖುಷಿ ಆಯಿತು ಫ್ರೆಂಡ್ಸ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತಂತೆ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ನಿಮ್ಮ ಏನೇ ಅಭಿಪ್ರಾಯಗಳಿದ್ದರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ. ನಿಮ್ಮ ಟೈಮ್ನ ಬಿಡು ಮಾಡಿಕೊಂಡು ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು ಫ್ರೆಂಡ್ಸ. ಮತ್ತು ಮುಂದಿನ ವಿಡಿಯೋದೊಳಗೆ ಇನ್ನೊಂದು ರೆಸಿಪಿ ಜೊತೆಗೆ ಹಾಗೆ ಇನ್ನೊಂದು ಹೊಸ ರೀತಿ ವಿಡಿಯೋದೊಂದಿಗೆ ಮತ್ತೆ ಮತ್ತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. Thanks for watching.